ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತು ಮೇನ್ ಇಂಪಾರ್ಟೆಂಟ್ PM Vishwakarma Yojana. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಸಮಸ್ತ ಜನರಿಗೆ ಆತ್ಮೀಯವಾದಂಥ ಸ್ವಾಗತ ಹೇಳ್ತಾ ಈ ಲೇಖನದಲ್ಲಿ ತಿಳಿಸುವುದೇನೆಂದರೆ, ಇಂದು ಗೃಹಲಕ್ಷ್ಮಿ ಯೋಜನೆ ಮತ್ತು ಶಕ್ತಿ ಯೋಜನೆ ರಾಜ್ಯದಲ್ಲಿ ಬಹಳಷ್ಟು ಹವಾ ಉಂಟು ಮಾಡಿದೆ. ಸ್ನೇಹಿತರೆ, ಮಹಿಳೆಯರೇ ಸಕ್ರಿಯವಾಗಿ ಯೋಜನೆಗೆ ಧನಾತ್ಮಕ ಪ್ರತಿಕ್ರಿಯೆ ನೀಡ್ತಾ ಬರ್ತಾ ಇದ್ದಾರೆ. ತಿಂಗಳಿಗೆ ಮನೆಯ ಹಿರಿಯ ಮಹಿಳೆಗೆ 2000 ರೂಪಾಯಿ ನೀಡುವ ಮೂಲಕ ಆರ್ಥಿಕವಾಗಿ ಯೋಜನೆಯನ್ನು ಬಹಳಷ್ಟು ಮಹಿಳೆಯರಿಗೆ ನೆರವಾಗ್ತಾ ಇದೆ. ಈಗಾಗಲೇ ನೋಂದಣಿ ಮಾಡಿದ ಮಹಿಳಾ ಫಲಾನುಭವಿಗಳ ಖಾತೆಗೆ 11 ಕಂತಿನವರೆಗೆ ಹಣ ಜಮೆಯಾಗಿದ್ದು, ಇದೀಗ ಮಹಿಳೆಯರಿಗೆ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಕೇಂದ್ರದಿಂದ ಹೊಸ ಯೋಜನೆ ಕೂಡ ಜಾರಿಯಾಗಿದೆ. ಯಾವುದು ಈ ಯೋಜನೆ ಎಂದು ತಿಳಿಯಲು ಈ ಲೇಖನ ಪೂರ್ತಿಯಾಗಿ ಓದಿ ತಿಳಿದುಕೊಳ್ಳಿ. ಬನ್ನಿ ಹಾಗಾದರೆ ನೋಡೋಣ. ಇಂದು ಮಹಿಳೆಯರ ಉತ್ತೇಜನಕ್ಕಾಗಿ ಸರ್ಕಾರ ಹಲವು ರೀತಿಯ ಬೆಂಬಲ ನೀಡ್ತಾ ಇದೆ, ಆರ್ಥಿಕವಾಗಿಯೂ ಬೆಂಬಲ ನೀಡ್ತಾ ಇದೆ. ಮಹಿಳೆಯರು ಉದ್ಯೋಗವಂತರು ಆಗಬೇಕೆಂದಿದ್ದಕ್ಕಾಗಿ ಸ್ವ ಉದ್ಯಮ ತರಬೇತಿ ಹಾಗೂ ಇದಕ್ಕೆ ಸಹಾಯಧನ ಇತ್ಯಾದಿ ನೀಡ್ತಾ ಬರ್ತಾ ಇದೆ. ಅದೇ ರೀತಿ ಮನೆಯಲ್ಲಿ ಸ್ವ ಉದ್ಯಮ ಮಾಡಲು ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಲಾಗ್ತಾ ಇದೆ. ಈ ಸೌಲಭ್ಯವನ್ನು ಲಕ್ಷಾಂತರ ಮಹಿಳೆಯರು ಪಡೆದುಕೊಂಡಿದ್ದಾರೆ. ಹಾಗಾದರೆ ಈ ಇಂದು ಟೈಲರಿಂಗ್ನಲ್ಲಿ ಆಸಕ್ತಿ ಇದ್ದವರು ಮತ್ತು ಪ್ರತಿಭೆಯನ್ನು ಹೊಂದಿರುವ ಅನೇಕ ಮಹಿಳೆಯರು ಇದ್ದಾರೆ. ಆದರೆ ಬಹುತೇಕರು ಯಂತ್ರಗಳನ್ನು ಖರೀದಿಸಲು ಸಾಧ್ಯವಾಗ್ತಾ ಇಲ್ಲ. ಹಾಗೆ 2023-24ರ ಸಾಲಿನಲ್ಲಿ ವೃತ್ತಿನಿರತ ಗ್ರಾಮೀಣ ಗುಡಿ ಕೈಗಾರಿಕೆ ಮಾಡುತ್ತಿರುವ ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಬಹುದಾಗಿದೆ. ನಿಮಗೇನಾದರೂ ಹೊಲಿಗೆ ಯಂತ್ರಗಳು ಬೇಕು ಅಂದರೆ ಅರ್ಜಿ ಹಾಕಿ. 15,000 ರೂಪಾಯಿವರೆಗೆ ಮಹಿಳೆಯರಿಗೆ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಹಾಗೆ ಏನಪ್ಪ ಇಲ್ಲಿ PM Vishwakarma ಯೋಜನೆ ಈ ಅರ್ಹತೆಗೆ ಬೇಕು ಅಂದರೆ, ಉಚಿತ ಹೊಲಿಗೆ ಯಂತ್ರ ಪಡೆಯಲು ಅರ್ಜಿದಾರರು ಭಾರತದ ನಾಗರಿಕರಾಗಿದ್ದರೆ ಅರ್ಜಿ ಹಾಕಬಹುದು. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಟೈಲರ್ ಆಗಿ ಕೆಲಸ ಮಾಡುವ ಯಾರಾದರೂ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು 18 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು. ಅಭ್ಯರ್ಥಿಯು ಬಡತನ ರೇಖೆಗಿಂತ ಹೇಗೆ ಕೆಳಗಿರಬೇಕು. ಕುಟುಂಬದ ಆದಾಯವು 12,000 ರೂಪಾಯಿಗಿಂತ ಕಡಿಮೆ ಇರಬೇಕಾಗುತ್ತೆ. ಈ ದಾಖಲೆ ಬೇಕಾಗುತ್ತೆ: ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಆದಾಯ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, ಪಾಸ್ಪೋರ್ಟ್ ಗಾತ್ರ ಭಾವಚಿತ್ರ, ಹೊಲಿಗೆ ತರಬೇತಿ ಪಡೆದ ಪ್ರಮಾಣಪತ್ರ. ಇವೆಲ್ಲ ದಾಖಲೆಗಳನ್ನು ತೆಗೆದುಕೊಂಡೋಗಿ ಅರ್ಜಿ ಹಾಕಿ, ನಿಮಗೆ ಒಂದು ಹೊಲಿಗೆ ಯಂತ್ರ ಸಿಗುತ್ತೆ. Okay, thank you friends, thank you.